ಆಗೋದಿಲ್ಲ ಅಲ್ಲಿ, ಅಷ್ಟು ಬಿಗಿ ಭದ್ರತೆ. ಅದು ಯಾಕೆ ಚಂದ್ರ ಪುಷ್ಕರಣಿಯಲ್ಲಿ ಬಂತಂದ್ರೆ ವಾದಿರಾಜರು ಹೇಳ್ತಾರೆ, ಹಿತ್ವಾ ಹರ ಜಟಾಗಂಗಾ ಯತ್ರೇಂದು ರತಪತ್ತಪಃ ಚಂದ್ರ ಪುಷ್ಕರಣೀ ಸೇಯಂ ಮಂದಭಾಗ್ಯೇ ನ ಸೇವ್ಯತೆ ಅಂತ ಬರೀತಾರೆ. ಆ ಸ್ಥಳದಲ್ಲಿ ಚಂದ್ರ ತಪಸ್ಸನ್ನು ಮಾಡಿ ಭಗವಂತನ ಅನುಗ್ರಹ ಪಡೆದಿದ್ದಾನೆ. ಅಂಥ ಚಂದ್ರ ಪುಷ್ಕರಣಿ ಮಂದಭಾಗ್ಯರಿಗೆ ದೊರೆಯ ದಿವರ ಸೇವಾ ಅಂತಂದ ಹಾಗೆ ಸುಮ್ಮನೆ ನಮ್ಮ ಕಣ್ಣಿನ ಮಾತ್ರ ನೋಡ್ಲಿಕ್ಕೆ ಸಾಧ್ಯ, ನೀರು ಸ್ಪರ್ಶ ಮಾಡೋದು ದುರ್ಲಭ. ಅದು ಯಾರಿಗಾದ್ರೂ ಅಲ್ಲಿದ್ದವ್ರಿಗೆ ಕೇಳಿದ್ರೆ ಅವರು ಕರುಣೆ ತೋರಿಸಿ ನಮ್ಮ ಮೇಲೆ ಒಂದೆರಡು ಹನಿ ಹಾಕಿದ್ರಂದ್ರೆ ನಮ್ಮ ಮಹಾಭಾಗ್ಯ ಅಂತ ಅನ್ಕೊಳ್ಬೇಕು, ಅಷ್ಟು ವಿಶಿಷ್ಟ. ಯಾಕಲ್ಲಿ ಚಂದ್ರ ತಪಸ್ಸು ಮಾಡ್ಲಿಕ್ಕೆ ಕಾರಣ ಅಂತಂದ್ರೆ, ಒಮ್ಮೆ ಏನಾಯ್ತು, ಚಂದ್ರನಿಗೆ 27 ಜನ ಹೆಂಡತಿಯರು. ನೋಡ್ರಿ, ಒಬ್ಬಳೇ ಹೆಂಡತಿ, ಒಬ್ಬನೇ ಗಂಡ ಇರ್ತಾರೆ, ಮನೆ ಸಮಾಜಕ್ಕೆ ಬಹಳ ತ್ರಾಸ ಇರ್ತದೆ. 27 ಜನ ಹೆಂಡತಿಯರನ್ನು ಮದುವೆ ಹಾಕೊಂಡು ದಕ್ಷ ಪ್ರಜಾಪತಿಯ ಮಕ್ಕಳು ಅವರು. ದಕ್ಷ ಪ್ರಜಾಪತಿಯ ಮಕ್ಕಳು ಆ 27 ನಕ್ಷತ್ರಾಭಿಮಾನಿ ದೇವತೆಗಳನ್ನ ವಿವಾಹವಾಗಿದ್ದಾರೆ. ವಿವಾಹವಾದಾಗ ರೋಹಿಣಿ ಮೇಲೆ ಮಾತ್ರ ಬಹಳ ಪ್ರೀತಿ ಇತ್ತಂತೆ, ಉಳಿದ 26 ಜನರನ್ನ ಬಹಳ ಕಡೆಗಣಿಸ್ತಾ ಇದ್ದ ಅವರು. ಈ ತರ ಇದ್ದಾಗ ಅವರೆಲ್ಲರೂ ಹೋಗಿ ದಕ್ಷ ಪ್ರಜಾಪತಿಗೆ ದೂರು ಕೊಟ್ಟರು. ದೂರು ಕೊಟ್ಟಾಗ ದಕ್ಷ ಪ್ರಜಾಪತಿ ಒಂದೆರಡು ಬಾರಿ ಹೇಳಿದ, ನೋಡು ಚಂದ್ರ, ಹಿಂಗ್ ಮಾಡ್ಬೇಡಪ್ಪ, 27 ಹೆಣ್ಮಕ್ಳನ್ನ ಸಮಾನವಾಗಿ ನೋಡುವಂತಾನೆ ನಾನು ಮದುವೆ ಮಾಡ್ಕೊಟ್ಟಿದ್ದೇನೆ, ನಿನಗೊಂದಿಷ್ಟು ಜನ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಟ್ಟಿದ್ದೇನೆ, ರುದ್ರದೇವರಿಗೆ ಒಬ್ಬಳನ್ನ ಮದುವೆ ಮಾಡ್ಕೊಟ್ಟಿದ್ದೇನೆ, ಯಮದೇವರಿಗೆ ಒಂದಿಷ್ಟು ಜನ ಮದುವೆ ಮಾಡ್ಕೊಟ್ಟಿದ್ದೇನೆ, ಆದ್ರೂ ನೀ ಇಷ್ಟು ಪಕ್ಷಪಾತ ಮಾಡೋದು ತಪ್ಪು, ಎಲ್ಲರನ್ನ ಸಮಾನವಾಗಿ ನೋಡು. ಆಯ್ತು ಮಾವ ಅಂತ ಅನ್ಕೊಂಡ ಬಂದ. ಬಹಳ ಜೋರು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಮಾತಿದೆ, ಸದಾ ರುಷ್ಟ ಸದಾ ತುಷ್ಟ ಸದಾ ಪೂಜಾಮಪೇಕ್ಷತೆ ಕನ್ಯಾ ರಾಶಿ ಸ್ಥಿತೋ ನಿತ್ಯಂ ಜಾಮಾತ ದಶಮ ಗ್ರಹ ಅಂತ ಒಂದು ಮಾತಿದೆ ಸಂಸ್ಕೃತದಲ್ಲಿ. ಒಂದು ಗ್ರಹ ಇದೆ ಅಂತೆ, ಆ ಗ್ರಹದ ಲಕ್ಷಣ ಏನು ಅಂತಂದ್ರೆ, ಬೇರೆ ಬೇರೆ ಗ್ರಹಗಳು ಅಲ್ಲಲ್ಲಲ್ಲಿ ತಿರುಗಾಡ್ತಾ ಇದ್ವು ಅಂದ್ರೆ ಈ ಗ್ರಹ ಮಾತ್ರ ಒಂದೇ ಕಡೆ ಕೂತಿರ್ತದೆ. ಆ ಗ್ರಹದ ಲಕ್ಷಣ ಏನಪ್ಪಾ ಅಂತಂದ್ರೆ ಯಾವಾಗಲೂ ಕೋಪದಲ್ಲಿರ್ತದಂತೆ. ಸರಿ, ಯಾವಾಗಲೂ ಕೋಪದಲ್ಲಿದೆಯಲ್ಲ ಅಂತ ಅನ್ಕೊಂಡ್ರೆ ಯಾವಾಗಲೂ ಸಂತೋಷದಲ್ಲಿ ಇರ್ತದಂತೆ ಆ ಗ್ರಹ. ಅಂದ್ರೆ ಅನುಗ್ರಹ ಮಾಡಬೇಕು ಅಂತ ಇರ್ತದೆ, ಕೋಪಿಷ್ಟವಾಗಿಯೂ ಇರ್ತದೆ. ಮತ್ತೆ ಆ ಗ್ರಹಕ್ಕೆ ಯಾವಾಗಲೂ ಪೂಜೆ ಮಾಡ್ತಾ ಇರ್ಬೇಕಂತೆ. ಅವಾಗ ಪೂಜೆ ತಪ್ಪಿಸಿಬಿಟ್ವಿ ಅಂತಂದ್ರೆ ಸಿಟ್ಟು ಬರ್ತದೆ. ಎಲ್ಲಿರ್ತದೆ ಆ ಗ್ರಹ? ಒಂದೇ ರಾಶಿಯಲ್ಲಿರುತ್ತೆ. ಯಾರು ಆ ಗ್ರಹ ಅಂದ್ರೆ ಅಳಿಯ ಅನ್ನೋದೇ ಆ ಗ್ರಹ ಅಂತ ಹೇಳ್ತಾರೆ. ಕನ್ಯಾ ರಾಶಿ ಸ್ಥಿತೋ ನಿತ್ಯಂ ಜಾಮಾತ ದಶಮ ಗ್ರಹ. ಮನೆ ಅಳಿಯ ಅಂತ ಇರ್ತಾನಲ್ಲ, ಅವನ 10ನೇ ಗ್ರಹ ಅಂತ ಅವನ ಬಗ್ಗೆ ಹಾಸ್ಯ ಮಾಡ್ತಾರೆ ಸಂಸ್ಕೃತದಲ್ಲಿ. ಯಾಕೆ? ಯಾವಾಗ್ಲೂ ಅಳಿಯಂದ್ರೆ ಪೂಜೆ ಆಗ್ಬೇಕು, ಯಾವಾಗ್ಲೂ ಅಳಿಯಂದ್ರೆ ಕೋಪದಲ್ಲಿ ಇರ್ತಾರೆ. ಕೋಪದಲ್ಲಿದ್ದಾರೆ ಅಂತ ತಿಳ್ಕೊಂಡು ಮಾತಾಡೋದು ಸುಮ್ಮನೆ ಇದ್ರೆ ಹೆಂಡತಿ ಹತ್ರ ಹೇಳ್ತೀನಿ, ಏನ್ ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಅಪ್ಪ ಮಾತಾಡಿಸ್ತಾ ಇಲ್ಲ, ಮಾತಾಡ್ಸೋಣ ಅಂತಂದ್ರೆ ಯಾವ್ದೋ ಕೆಲಸದ ನೆವದೊಳಗೆ ಆ ಟೆನ್ಷನ್ ಏನ್ರಿ ಆಮೇಲೆ ಮಾಡ್ರಿ ಮಾತಾಡ್ತಿಲ್ವೇನ್ರಿ ಅಂತ ಅಳಿಯ. ಸರಿ, ನಮ್ಮ ಅಳಿಯಂದ್ರೆ ಯಾವಾಗ ಸಂತೋಷದಲ್ಲಿರ್ತಾರೋ ಯಾವಾಗ ನಾರ್ಮಲ್ ಆಗಿರ್ತಾರೋ ಗೊತ್ತಿಲ್ಲ. ಸ್ವಲ್ಪ ಕೂಡ್ಸೋದು ಹೆಚ್ಚು ಕಮ್ಮಿ ಆಯ್ತು, ತಟ್ಟಿ ಎರಡನೇ ಕಡೆ ಹಾಕಿ ಇಲ್ಲಿ ಕೂಡ್ರಿ ಅಂತ ಅಂದ್ಬಿಟ್ರೆ ಸಿಟ್ಟು ಬಂದ್ಬಿಡ್ತದೆ ಅಳಿಯಂದ್ರಿಗೆ. ಸದಾ ಪೂಜಾ ಅಪೇಕ್ಷಿತ, ಪೂಜೆ ಯಾವಾಗ್ಲೂ ಬೇಕು ಮನೆ ಅಳಿಯಂದ್ರಿಗೆ. ಮತ್ತೆ ಎಲ್ಲಿರ್ತದೆ ಇದು? ಈ ರಾಶಿ ಚೇಂಜೇ ಮಾಡೋದಿಲ್ಲ, ಒಂದೇ ಜಾಗ. ಯಾವ್ದಂದ್ರೆ ಕನ್ಯಾ ರಾಶಿ, ಆ ಮಗಳ ರಾಶಿಯಲ್ಲೇ ಇರ್ತದೆ. ಆ ಗ್ರಹ ಯಾವ್ದು ಅಂದ್ರೆ ಜಾಮಾತ ದಶಮ ಗ್ರಹ.